ದೇವದುರ್ಗ ತಾಲೂಕಿನಲ್ಲಿ ಇಂದು ಬೆಳಗ್ಗೆ 9:30ಕ್ಕೆ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ ಪಲ್ಟಿ ಪಕ್ಕದ ಜಮೀನಿನಲ್ಲಿ ಉರುಳಿದ ಘಟನೆ ಬೆಳಕಿಗೆ ಬಂದಿದೆ. KA 36 F 1008 ನಂಬರಿನ ಬಸ್ ದೇವದುರ್ಗ ಡಿಪೋ ಬಸ್ ಬೆಳಗ್ಗೆ ಅಂಜಳ ಮಾರ್ಗವಾಗಿ ದೇವದುರ್ಗಕ್ಕೆ ಬರುವಾಗ ಸರ್ಕಾರಿ ಸಾರಿಗೆ ಬಸ್ ಸಾರ್ವಜನಿಕರು ಹಾಗೂ ಶಾಲಾ ಮಕ್ಕಳು ಸುಮಾರು 40ರಿಂದ 50 ಜನ ಪ್ರಯಾಣಿಸುತ್ತಿದ್ದರು. ಹಳೆ ಸಾರಿಗೆ ಬಸ್ ಇದ್ದು ಪಟ್ಟಿ ಕಟ್ಟಾಗಿದ್ದು, ರಸ್ತೆ ತಗ್ಗು ದಿನ್ನೆಯಿಂದ ಕೂಡಿದ್ದು, ಚಾಲಕರಿಗೆ ಕಂಟ್ರೋಲ್ ಸಿಗದೆ ಪಕ್ಕದ ಜಮೀನಿನಲ್ಲಿ ಬಸ್ ಆಯ ತಪ್ಪಿ ಬಿದ್ದಿದ್ದು, ಪ್ರಯಾಣಿಕರಿಗೆ ಗಂಭೀರವಾಗಿ ಗಾಯಗಳಾಗಿ ದೇವದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳನ್ನು ಚಿಕಿತ್ಸೆಗೆ ಕಳುಹಿಸಲಾಗಿದ್ದು, ಚಿಕಿತ್ಸೆ ಶುರುವಾಗಿದ್ದು, ಕಂಡಕ್ಟರ್ ಬಸವರಾಜ್ ಅವರಿಗೆ ಗಂಭೀರ ಸ್ಥಿತಿಯಲ್ಲಿ ಇದ್ದು, ಹೆಚ್ಚಿನ ಚಿಕಿತ್ಸೆಗೆ ರಾಯಚೂರು ಸರ್ಕಾರಿ ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಡ್ರೈವರ್ ಹಾಗೂ ಶಾಲಾ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ಅಲ್ಲಿನ ಸ್ಥಳೀಯರು ತಿಳಿಸಿದ್ದಾರೆ. ಅಂಜಳ ದೇವದುರ್ಗ ಮಾರ್ಗ ಇರುವ ರಸ್ತೆ ಚಿಕ್ಕದಿದ್ದು, ದೊಡ್ಡ ಗಾಡಿಗಳು ಓಡಾಡಿ ರಸ್ತೆಯೆಲ್ಲ ಹದಗೆಟ್ಟು ಹೋಗಿದೆ. ದಿನಾಲು ಬೈಕ್ ಹಾಗೂ ಇನ್ನಿತರ ವಾಹನಗಳು ಅಪಘಾತಕ್ಕೆ ತುತ್ತಾಗುತ್ತಿವೆ ಎಂದು ಹೇಳ್ತಾ ಇದ್ದು, ಪ್ರಯಾಣಿಕರು ಚೀರಾಟ ಕೇಳಿ ಪಕ್ಕದ ಗ್ರಾಮಸ್ಥರು ಸ್ಥಳಕ್ಕೆ ಆಗಮಿಸಿ ಪ್ರಯಾಣಿಕರನ್ನ ರಕ್ಷಣೆ ಮಾಡಿರುವುದಾಗಿ ತಿಳಿದು ಬಂದಿದೆ. ಈ ಕುರಿತು ದೇವದುರ್ಗ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಲಾಗಿದೆ. ಇದರ ಬಗ್ಗೆ ಈಗಲಾದರೂ ಸ್ಥಳೀಯ ಶಾಸಕರು ಎಚ್ಚೆತ್ತು ರಸ್ತೆ ಮಾಡಿಸಬೇಕೆಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.